ಹೆಲೋ ಎಲ್ರಿಗೂ ನಮಸ್ಕಾರ. ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅನಿಸುತ್ತೆ. ಹಾಗೆ ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಿಸಿ ಬಿಸಿಯಾದಂಥ ಕಡಲೆಬೇಳೆ ವಡೆ. ಕಡಲೆಬೇಳೆ ವಡೆ ಮಾಡಲಿಕ್ಕೆ ಮೊದಲಿಗೆ ಎರಡು ಅವರ್ ಕಡಲೆಬೇಳೆನ ನೆನೆಸಿಟ್ಟು ತರ್ತರಿಯಾಗಿ ರುಬ್ಬಿ ಸೈಡ್ಗೆ ಇಟ್ಕೋಬೇಕು. ನೀರು ಹಾಕದೆ ರುಬ್ಬಿಟ್ಕೋಬೇಕು. ಮಸಾಲೆಗೆ ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಚಕ್ಕೆ ಲವಂಗನ ನೀರು ಹಾಕದೆ ರುಬ್ಬಿಟ್ಕೋಬೇಕು. ನಂತರ ಇದಕ್ಕೆ ಎರಡು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕು. ಸಬ್ಸಿಗೆ ಸೊಪ್ಪು ಬೇಕು ಅಂದರೆ ಹಾಕೋಬೋದು, ನಾನು ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾನ ನಾನು ಹಾಕಿಲ್ಲ, ಕ್ರಿಸ್ಪಿನೆಸ್ಗೋಸ್ಕರ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ. ನಾನು ಎಣ್ಣೆ ಕಾದ ನಂತರ ಒಂದೊಂದಾಗಿ ವಡೆನ ಹಾಕೋಬೇಕು. ಇದನ್ನು ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಇದು ಸಂಜೆ ಟೈಮಲ್ಲಿ ಟೀ ಜೊತೆ, ಚಿರ್ಮುರಿ ಜೊತೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಮಳೆಗಾಲಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಇನ್ನು ಬೇರೆ ಥರ ವೀಡಿಯೋ ಬೇಕು ಅಂದರೆ ಡಿ ಎಮ್ ಮಾಡಿ. Thank you for watching.